ಹಾಯ್. ಬೇಸಿಗೆ ರಜೆ ಮುಗಿಸಿ ಬಂದ್ರಿ? ಎಲ್ಲೆಲ್ಲಿ ಹೋಗಿದ್ರಿ? ದೇವಸ್ಥಾನಕ್ಕೆ ಹೋಗಿದ್ರಿ. ಎಲ್ಲ ದೇವಸ್ಥಾನ ನೋಡಿ ಬಂದ್ರಿ? ಈ ವಾರದ ಕೊನೆಯ ವಿಷಯ ಏನಂದ್ರ ಪ್ರಸಿದ್ಧ ಆಟಗಳು. ಯಾವ ಪ್ರಸಿದ್ಧ ಆಟಗಳು ಯಾವ? Cricket, volleyball, football, tennis, boxing, hockey, basketball, badminton, ಕುಸ್ತಿ. ಇವೆಲ್ಲ ಏನಿವ? ನಮ್ಮ ಭಾರತದ ಪ್ರಸಿದ್ಧ ಆಟಗಳು. ಏನಿವ? ಇವನ್ನೆಲ್ಲ ನಮ್ಮ ದೇಶದಾಗ ಆಟ ಆಡ್ತಾರ. ಇವೆಲ್ಲ ಇವು ಪ್ರಸಿದ್ಧ ಆಟಗಳು. ಗೊತ್ತತ್ತೆ? ಹೇಳ್ರಿ ಎಲ್ಲಾರು ಇನ್ನೊಮ್ಮೆ ಯಾವ್ಯಾವ ಹೇಳ್ರಿ, ಇನ್ನೊಮ್ಮೆ ಹೇಳ್ರಿ. ಇದೇನಿದು? ಈ ಆಟ ಇದು ಕ್ರಿಕೆಟ್. ಇದ ಇಲ್ಲೇನ್ ಮಾಡ್ತಾರ? ಬಾಲ್ ಆಡತ್ತಾರಲ್ಲ, ವಾಲಿಬಾಲ್. ಇದೆ ಫುಟ್ಬಾಲ್. ಬಾಲನ್ನ ಏನ್ ಮಾಡ್ತಾರ? ಕಾಲೇ ಒದಿತಾರ. ಅದ್ರ ಸೀದಾ ಹೋಗಿ ಅಲ್ಲಿ ಏನ್ ಮಾಡ್ಬೇಕ? ಅದು ಬಾಕ್ಸ್ ಒಳಗೆ ಬೀಳ್ತೈತಿ. ಇದೆ ಟೆನ್ನಿಸ್. ಇದೇನ? ಬಾಕ್ಸಿಂಗ್. ಕುಸ್ತಿ ಆಡ್ತಾರಲ್ಲ, ಬಾಕ್ಸಿಂಗ್. ಇದೆ ಹಾಕಿ. ಇದೆ ಬಾಸ್ಕೆಟ್ ಬಾಲ್. ಅಂದ್ರ ಹಿಂಗ ಬಾಸ್ಕೆಟ್ ಇರ್ತೈತಿ, ಅದ್ರೊಳಗ ಬಾಲ್ ಹಾಕ್ಬೇಕ. ಇದೆ ಬ್ಯಾಡ್ಮಿಂಟನ್. ಅರೋಯಿ, ಇದೇನಿದೆ? ಬ್ಯಾಡ್ಮಿಂಟನ್. ಇವ್ರೇನ್ ಮಾಡತ್ತಾರಲ್ಲ? ಕುಸ್ತಿ. ಕುಸ್ತಿ ಆಡ್ತಾರ. ನೋಡಿದ್ರಿ? ಇವೆಲ್ಲ ಪ್ರಸಿದ್ಧ ಆಟಗಳು. ಗೊತ್ತಾಯ್ತಾ?